ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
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 ಸರ್, Mahindra Bolero Pickup ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹಾಂ, ಕಳಿಸ್ತಾ.
ಮಾಡಲ್ ಎಷ್ಟು?
ಮಾಡು 2017 ಎಂಡು.
16 ಎಂಡಿಂಗಾ?
ಹಾಂ, ಎಂಡಿಂಗು.
ಓನರ್?
ಹಾಂ.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಫಸ್ಟ್, ನಾವೇ ಓನರ್.
ನೀವು ಫಸ್ಟ್ ಓನರಾ?
ಹ್ಞೂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ ಗಾಡಿದು?
ಎಲ್ಲ FC ಒಂದು ಮಾಡ್ಸೋಕೆ ಅಷ್ಟೇ, ಇನ್ಸೂರೆನ್ಸ್ ಎಲ್ಲ ಐತೆ.
ಎಫ್ಸಿ ಮಾಡಿಸ್ಬೇಕಾ?
ಹಾಂ, ಒಂದು ತಿಂಗಳು ಆಯ್ತು ಅಷ್ಟೇ.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಣ್ಣ?
ನಾವೇ ಮಾಡಿಸ್ಕೊಡ್ತೀವಿ.
ಮಾಡಿಸ್ಕೊಡ್ತೀರಾ? ಲೋನ್ ಐತನ ಗಾಡಿ ಮೇಲೆ ಏನಾರ?
ಏನೂ ಇಲ್ಲ ಅಣ್ಣ.
ಲೋನ್ ಇಲ್ಲ?
ಏನಿಲ್ಲ.
ರನ್ನಿಂಗ್ ಆಗಿರೋದು ಎಷ್ಟು ಗಾಡಿ ಇದು?
ರನ್ನಿಂಗು 1.80 ಆಗೈತೆ.
1.80. ಟೈರ್ ಕಂಡೀಷನ್ ಅಣ್ಣ?
ಟೈರು ಮುಂದವು ಸ್ವಲ್ಪ 50% ಇದಾವೆ, ಇವು ಬ್ಲ್ಯಾಕ್ನವು 100% ಇದಾವೆ.
ಯಾವುದು, 1.7 ಇದು?
ಹಾಂ.
1.7, 1.3ನಾ?
ಹಲೋ.
ಪಿಕಪ್ಪಲ್ಲಿ ಯಾವುದು ಗಾಡಿ ಇದು?
ಪಿಕಪ್ನಾಗ 1.5.
1.5.
ಹ್ಞೂ.
ಓಕೆ ಓಕೆ, ತೊಟ್ಟಿ ಎಲ್ಲ ಚೆನ್ನಾಗಿದೆ ಹಿಂದ್ಗಡೆ?
ಹಾಂ.
ತೊಟ್ಟಿ ಎಲ್ಲ ಚೆನ್ನಾಗೈತೆ ಅಂದೆ ಗಾಡಿ ಹಿಂದ್ಗಡೆ?
ಸೆಟ್ಟಿ ಚೆನ್ನಾಗೈತೆ.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ ಇದು?
ಚಳ್ಳಕೆರೆ.
ಚಳ್ಳಕೆರೆ ಲೋಕಲ್ ಏನಾ?
ಹಾಂ, ಲೋಕಲ್.
ಎಷ್ಟು ಹೇಳ್ತಾರೆ ಸರ್ ರೇಟ್ ಗಾಡಿಗೆ?
ನಾವು 5.5 ಹೇಳಿದ್ದೀವಿ, 5.30 ಬಂದರೆ ಕೊಡ್ತೀವಿ.
ಫೈನಲ್ 5.30?
ಹಾಂ, 5.30.
ಹ್ಞೂ ಹ್ಞೂ ಮಾಡಲ್ ಎಷ್ಟು ಅಂದ್ರೆ ಗಾಡಿ?
2017 ಎಂಡು.
17 ending. Owner?
ಹ್ಞೂ, owner first owner.
First owner. ಬಾಕಿ ಲೊಕೇಶನ್ ಎಲ್ಲಂದ್ರೆ?
ಚಳ್ಳಕೆರೆಯಿಂದ 15 ಕಿಲೋಮೀಟ್ರು.
ಹ್ಞೂ, 5.30 ಫೈನಲ್ ಕೊಡ್ತೀರಾ?
ಹ್ಞೂ.
ಹ್ಞೂ, ಓಕೆ ಓಕೆ ಸರ್, ಅಪ್ಡೇಟ್ ಮಾಡ್ತೀವಿ ಗಾಡಿ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯಿತು. ಆಯಿತು.
Thank you.